ನಂದಿಗೆ ಯಾಕೆ ಅಷ್ಟೊಂದು ಪ್ರಾಮುಖ್ಯತೆ? ಶಿವಾಲಯಕ್ಕೆ ಹೆಜ್ಜೆ ಇಟ್ಟ ಕೂಡಲೇ ಪರಮೇಶ್ವರನಿಗಿಂತಲೂ ಮುಂಚೆಯೇ ನಂದಿಯನ್ನೇ ದರ್ಶನ ಮಾಡಿಕೊಳ್ಳುತ್ತೇವೆ. ಕೆಲವರು ನಂದಿಯ ಎರಡು ಕೊಂಬುಗಳ ಮಧ್ಯೆಯಿಂದ ಪರಮಶಿವನನ್ನು ನೋಡಿದರೆ, ಇನ್ನು ಕೆಲವರು ನಂದಿಯ ಕಿವಿಯಲ್ಲಿ ತಮ್ಮ ಕೋರಿಕೆಗಳನ್ನು ಹೇಳಿಕೊಳ್ಳುತ್ತಾರೆ. ಇದು ನಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರವೇ. ನಂದಿ ಪರಮೇಶ್ವರನಿಗೆ ದ್ವಾರಪಾಲಕನು. ಆದ್ದರಿಂದ ನಂದಿಗೆ ಅಷ್ಟೊಂದು ಪ್ರಾಮುಖ್ಯತೆ. ನಂದಿಯ ಚಾರಿತ್ರ್ಯ ಪ್ರಾಮುಖ್ಯತೆಯನ್ನು ಒಂದು ಸಾರಿ ತಿಳಿದುಕೊಳ್ಳುವ ಅವಶ್ಯಕತೆ ನಮ್ಮೆಲ್ಲರ ಮೇಲೂ ಇದೆ. ಶಿಲಾದನು ಎಂಬ ಋಷಿಯು ಎಷ್ಟೊಂದು ಜ್ಞಾನವನ್ನು, ಎಷ್ಟೊಂದು ಗೌರವವನ್ನು ಗಳಿಸಿದರೂ ಕೂಡ ಅವರಿಗೆ ಮಕ್ಕಳಿಲ್ಲದ ಕೊರಗು ಯಾವಾಗಲೂ ಆತನನ್ನು ಕಾಡುತ್ತಲೇ ಇತ್ತು. ಹೇಗಾದರೂ ಸರಿ ಸಂತಾನ ಪ್ರಾಪ್ತಿಗೋಸ್ಕರ ಪರಮೇಶ್ವರನ ಕುರಿತು ತಪಸ್ಸು ಮಾಡಲು ಪ್ರಾರಂಭಿಸುತ್ತಾನೆ. ಹಾಗೆಯೇ ಹಲವು ವರ್ಷಗಳವರೆಗೂ ತಪಸ್ಸು ಮಾಡ್ತಾನೆ ಇರ್ತಾನೆ. ಆತನ ಶರೀರವೆಲ್ಲ ಹುತ್ತ ಕಟ್ಟಿದರೂ ಕೂಡ ಶಿಲಾದನು ತಪಸ್ಸು ಮಾಡುವುದು ನಿಲ್ಲಿಸಲಿಲ್ಲ. ಕೊನೆಗೂ ಶಿಲಾದನು ಎದುರಿಗೆ ಸಾಕ್ಷಾತ್ ಪರಮೇಶ್ವರನು ಪ್ರತ್ಯಕ್ಷನಾಗುತ್ತಾನೆ. ನನಗೆ ಸಂತಾನ ಭಾಗ್ಯವಿಲ್ಲ, ನನಗೆ ಒಂದು ಮಗುವನ್ನು ಪ್ರಸಾದಿಸು ಸ್ವಾಮಿ ಎಂದು ಬೇಡಿಕೊಳ್ಳುತ್ತಾನೆ ಆ ಋಷಿ. ಆತನ ಪರಮಭಕ್ತಿಗೆ ಮೆಚ್ಚಿದ ಶಿವನು ತಥಾಸ್ತು ಎಂದು ವರವನ್ನು ನೀಡುತ್ತಾನೆ. ಶಿವನ ವರವನ್ನು ಸ್ವೀಕರಿಸಿದ ಶಿಲಾದನು ಒಂದು ಸಾರಿ ಯಜ್ಞವನ್ನು ನೆರವೇರಿಸುತ್ತಿರುವಾಗ ಅದರಲ್ಲಿಂದ ಒಂದು ಶಿಶು ಪ್ರತ್ಯಕ್ಷನಾಗುತ್ತಾನೆ. ಆ ಶಿಶುವಿಗೆ ನಂದಿ ಎಂದು ಹೆಸರಿಟ್ಟು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಾನೆ ಆ ಶಿಲಾದನು. ನಂದಿ ಎಂದರೆ ಸಂತೋಷವನ್ನು ಕೊಡುವವನು ಎಂದು ಅರ್ಥ. ನಂದಿ ಬಾಲಕನಾಗಿದ್ದಾಗ ಸಕಲ ವೇದಗಳನ್ನು ಮನನ ಮಾಡಿಕೊಂಡಿದ್ದ. ಹೀಗಿರಬೇಕಾದರೆ ಒಂದಾನೊಂದು ದಿನ ಇವರ ಆಶ್ರಮಕ್ಕೆ ಮಿತ್ರವನನರು ಎಂಬ ದೇವತೆಗಳು ಬರುತ್ತಾರೆ. ಆ ಆಶ್ರಮದಲ್ಲಿ ಓಡಾಡುತ್ತಿದ್ದ ನಂದಿಯನ್ನು ನೋಡಿ ತುಂಬ ಸಂತೋಷ ಪಡುತ್ತಾರೆ. ಆತ ಮಾಡಿದ ಅತಿಥಿ ಸತ್ಕಾರಕ್ಕೆ ಸಂತೋಷಪಟ್ಟು ನಂತರ ದೇವತೆಗಳು ಹೊರಡುವಾಗ ಆ ಬಾಲಕನಿಗೆ ದೀರ್ಘಾಯುಷ್ಮಾನ್ ಭವ ಎಂದು ಆಶೀರ್ವದಿಸಲು ಹೋಗಿ ಒಂದು ಕ್ಷಣ ಹಾಗೆಯೇ ನಿಂತು ಬಿಡ್ತಾರೆ. ನಂದಿಯ ಕಡೆ ಒಮ್ಮೆ ನೋಡಿ ತುಂಬ ದುಃಖ ಪಡುತ್ತಾ ನಿಂತು ಬಿಟ್ಟರು. ಯಾಕೆ ಈ ರೀತಿ ದುಃಖ ಪಡುತ್ತಿದ್ದಾರೆ ಎಂದು ತಿಳಿಯದ ಶಿಲಾದನು ಎಷ್ಟೋ ಬೇಡಿಕೊಂಡ ನಂತರ ನಂದಿ ಆಯಸ್ಸು ತೀರುತ್ತಿದೆ ಎಂದು ಹೇಳುತ್ತಾರೆ. ಆ ದೇವತೆಗಳು ಭವಿಷ್ಯತ್ತಿನ ಬಗ್ಗೆ ತಿಳಿದುಕೊಂಡ ಶಿಲಾದನು ದುಃಖದಲ್ಲಿ ಮುಳುಗಿ ಹೋಗುತ್ತಾನೆ. ಆದರೆ ನಂದಿ ಮಾತ್ರ ಚಿಂತೆ ಮಾಡಲಿಲ್ಲ. ಶಿವನ ಅನುಗ್ರಹದಿಂದ ಹುಟ್ಟಿದ್ದೆ, ಆದ್ದರಿಂದ ಇದಕ್ಕೆ ಮಾರ್ಗವನ್ನು ಕೂಡ ಅವರೇ ತೋರಿಸುತ್ತಾರೆಂದು ತಪಸ್ಸು ಮಾಡಲು ಪ್ರಾರಂಭಿಸುತ್ತಾನೆ ನಂದಿ. ನಂದಿಯ ತಪಸ್ಸನ್ನು ಮೆಚ್ಚಿದ ಶಿವನು ಸ್ವಲ್ಪ ಕಾಲದಲ್ಲಿಯೇ ಅಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ಶಿವನನ್ನು ನೋಡಿದ ನಂದಿ ಬಾಯಲ್ಲಿ ಮಾತು ಸಹ ಬರಲಿಲ್ಲ. ಶಿವನ ಪಾದಗಳ ಬಳಿ ನಾನು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ ಅಂತ ಅಂದುಕೊಳ್ತಾನೆ. ಅದಕ್ಕೇನೆ ನಂದಿ ತನ್ನ ಆಯುಷಿನ ಬಗ್ಗೆ ವರ ಕೇಳದೆ ಚಿರಕಾಲ ನಿನ್ನೊಟ್ಟಿಗೇನೆ ಇರುವ ಭಾಗ್ಯವನ್ನು ಪ್ರಾರ್ಥಿಸು ಸ್ವಾಮಿ ಎಂದು ಕೋರಿಕೊಳ್ಳುತ್ತಾನೆ ನಂದಿ. ಇಂತಹ ಭಕ್ತನು ನನ್ನೊಟ್ಟಿಗೆ ಇದ್ದರೆ ಪರಮಶಿವನಿಗೂ ಕೂಡ ಸಂತೋಷ ಅಲ್ವಾ?
ಅದಕ್ಕೇನೆ ನಂದಿಯನ್ನು ವೃಷಭ ರೂಪದಲ್ಲಿ ತನ್ನ ವಾಹನವಾಗಿ ಇದ್ದು ಬಿಡು ಎಂದು ಅನುಗ್ರಹಿಸುತ್ತಾನೆ ಶಿವನು. ಆ ದಿನದಿಂದಲೂ ಕೂಡ ಶಿವನ ದ್ವಾರಪಾಲಕನಾಗಿ ತನ್ನನ್ನು ಸದಾ ಕಾಯುತ್ತಾ ಕೈಲಾಸಕ್ಕೆ ರಕ್ಷಣೆ ಒದಗಿಸುತ್ತಾ ತನ್ನ ಜೀವನವನ್ನು ಧನ್ಯ ಮಾಡಿಕೊಳ್ಳುತ್ತಾನೆ ನಂದಿ. ಶಿವನಿಗೆ ಸಂಬಂಧಿಸಿದ ಹಾಗೆ ಒಂದು ಸಾರಿ ಕ್ಷೀರಸಾಗರ ಮದನದಲ್ಲಿ ಹಾಲಾಹಲ ಎಂಬ ವಿಷ ಉತ್ಪತ್ತಿಯಾದಾಗ ಅದರಿಂದ ಲೋಕವನ್ನು ಕಾಪಾಡುವುದಕ್ಕೆ ಶಿವನು ಆ ವಿಷವನ್ನು ಕುಡಿಯುತ್ತಾನೆ. ಆ ಸಮಯದಲ್ಲಿ ಸ್ವಲ್ಪ ವಿಷ ಕೆಳಗೆ ಬೀಳುತ್ತಿರುವ ಸಮಯದಲ್ಲಿ ಆಗ ಶಿವನ ಸನ್ನಿಹದಲ್ಲೇ ಇದ್ದ ನಂದಿ ಏನು ಕೂಡ ಆಲೋಚನೆ ಮಾಡದೆ ಆ ಸ್ವಲ್ಪ ವಿಷವನ್ನು ಕುಡಿಯುತ್ತಾನಂತೆ. ಮಹಾದೇವಾನುದೇವತೆಗಳೇ ಆ ವಿಷಕ್ಕೆ ಭಯಪಡುತ್ತಿದ್ದರೆ ನಂದಿ ಮಾತ್ರ ಶಿವನ ಮೇಲೆ ನಂಬಿಕೆಯಿಂದ ಏನೂ ಕೂಡ ಆಲೋಚನೆ ಮಾಡದೆ ಆ ವಿಷವನ್ನು ಕುಡಿಯುತ್ತಾನಂತೆ. ನಂದಿಯ ಹಿಂದೆ ಇಂತಹ ಚರಿತ್ರೆ ಇದ್ದುದರಿಂದಲೇ ಆತನನ್ನು ಶಿವನಿಗೆ ಸೇವಕನಾಗಿಯೇ ಅಲ್ಲದೆ ಮುಖ್ಯ ಭಕ್ತನಾಗಿಯೂ ಕೂಡ ಭಾವಿಸುತ್ತಾ ಬಂದಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.